ನಮಸ್ಕಾರ ವೀಕ್ಷಕರೇ, ಜನರ ಕೂಗು ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ವಿವರ. ಅಗಸಬಾಳ ಕೆರೆ ತುಂಬಿಸಲು ಆಗ್ರಹಿಸಿ ರೈತರ ಪ್ರತಿಭಟನೆ. ಜನಪ್ರತಿನಿಧಿಗಳು ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆಗೆ ವ್ಯಾಪಕ ಆಕ್ರೋಶ. ಮುದ್ದೇಬಿಹಾಳ ಡವಳಗಿ ಹೋಬಳಿ ವ್ಯಾಪ್ತಿಯಲ್ಲಿ ದೊಡ್ಡದಾಗಿರುವ ಅಗಸಬಾಳ ಕೆರೆ ತುಂಬಿಸಲು ಕಳೆದ 15 ವರ್ಷಗಳ ಅವಧಿಯಲ್ಲಿ ಇಬ್ಬರು ಶಾಸಕರು ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ರೈತ ಮುಖಂಡ ರುದ್ರಗೌಡ ಪಾಟೀಲ್ ಅಗಸಬಾಳ ಆರೋಪಿಸಿದ್ದಾರೆ.
ಕ್ಷೇತ್ರದ ಕೊನೆ ಹಳ್ಳಿ ಆಗಿರೋದ್ರಿಂದ 15 ವರ್ಷ ಆಳಿದ ಶಾಸಕರು ನಮ್ಮ ಊರ ಕಡೆ ನಿಷ್ಕಾಳಜಿ ವಹಿಸಿದ್ದಾರೆ ಅಂತ ಈಗಲೂ ಹೇಳಕ್ ಇಷ್ಟಪಡ್ತೀನಿ. ಆದರೆ ಮುಂದೆ ಬರೋ ಶಾಸಕರು ಈ ತರ ಆಗಬಾರ್ದಂತನೂ ಅವರಿಗೂ ಒಂದು ನಾನು ಮನವಿ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅತಿ ಕುಗ್ರಾಮ ಹಳ್ಳಿ, ಸಣ್ಣ ಹಳ್ಳಿ, ಏನೂ ಬದಲಾವಣೆ ಮಾಡಿಲ್ಲ ಸರ್ಕಾರದಿಂದ. ಆ ಕಾರಣಕ್ಕಾಗಿ ಅದು ಯಾಕೆ ವಂಚಿತ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇನ್ನು ಬರುವ ದಿನಗಳಲ್ಲಿ ನಾವು ಇದನ್ನ ಅತಿ ಶೀಘ್ರದಲ್ಲಿ ಆಮರಣ ಉಪವಾಸ, ರಸ್ತಾ ರೋಕೋ ಇತರೆ ಎಲ್ಲ ಮಾಡಿ ನಾವು ಕೆರೆಯನ್ನು ತುಂಬುವ ಯೋಜನೆಯನ್ನು ಸಂಪೂರ್ಣ ಬಲಿಷ್ಠಗೊಳಿಸ್ತೇವೆ ಅಂತ ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ತಾಲೂಕಿನ ಅಗಸಬಾಳ ಗ್ರಾಮದ ಕೆರೆ ತುಂಬಿಸುವಂತೆ ಆಗ್ರಹಿಸಿ ಸೋಮವಾರ ತಾಲೂಕಿನ ಹಳ್ಳೂರು, ಅಗಸಬಾಳ, ಜಯವಾಡಗಿ, ಕನ್ನಾಳ ಗ್ರಾಮಸ್ಥರು ಪಟ್ಟಣದಲ್ಲಿ ಹಮ್ಮಿಕೊಂಡಿದ್ದ ಬೃಹತ್ ಪ್ರತಿಭಟನಾ ರ್ಯಾಲಿಯ ಬಳಿಕ ತಹಶೀಲ್ದಾರ್ ಕಚೇರಿಯಲ್ಲಿ ನಡೆದ ಬಹಿರಂಗ ಸಭೆಯಲ್ಲಿ ಅವರು ಮಾತನಾಡಿದರು. ಗ್ರಾಮಸ್ಥರಾದ ನ್ಯಾಯವಾದಿ ಎನ್ಆರ್ ಮೊಕಾಶಿ ಹಾಗೂ ಬಸನಗೌಡ ಪಾಟೀಲ್ ಮಾತನಾಡಿ, ಹಿಂದಿನ ಸರ್ಕಾರದಲ್ಲಿ ಜಲಸಂಪನ್ಮೂಲ ಸಚಿವ ಎಂಬಿ ಪಾಟೀಲ್ ಅವರು ಕೆರೆ ತುಂಬುವ ಯೋಜನೆಯಡಿ ಈ ಕೆರೆ ತುಂಬಿಸಲು ಯೋಜನೆಯಡಿ ಹಾಕಿಕೊಳ್ಳಲಾಗಿತ್ತು. ಅಂದಿನ ನೀರಾವರಿ ಸಚಿವ ಎಂಬಿ ಪಾಟೀಲ್ರಿಗೂ ಮನವಿ ಸಲ್ಲಿಸಲಾಗಿತ್ತು. ಸದರಿ ಕೆರೆ ತುಂಬುವ ಯೋಜನೆ ಕೈಗೆತ್ತಿಕೊಳ್ಳುವಷ್ಟರಲ್ಲಿಯೇ ಚುನಾವಣೆ ಬಂದು ಅದು ನೆನೆಗುದಿಗೆ ಬಿದ್ದಿದೆ. ಸ್ಥಳೀಯ ಜನಪ್ರತಿನಿಧಿಗೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ದೂರಿದರು.
ಇರುವಂತ ಕಾನ್ಯಾಳ ಗ್ರಾಮ ಇರ್ಬೋದು, ಹಳ್ಳೂರ, ಜಯಬಾಡಿಗೆ, ಡವಳಿಗೆ ಇರುವಂತ ಕಾನ್ಯಾಳ ಗ್ರಾಮ ಇರ್ಬೋದು, ಹಳ್ಳೂರ, ಜಯಬಾಡಿಗೆ, ಡವಳಿಗೆ, ಪಡೇಕ್ನೂರ್ ಮತ್ತು ಇನ್ನಿತರ ಅನೇಕ ಹಳ್ಳಿಗಳು ಅದರ ವ್ಯಾಪ್ತಿಯಲ್ಲಿ ಬರುವಂತ ಅದರ ಆ ನಮ್ಮ ಊರಿನ ಕೆರೆಯ ಅಂತರ್ಜಲವನ್ನು ಪಡೆಯುವಂಥ ಹಳ್ಳಿಗಳು ಈಗ ಸುಮಾರು ಬಿಜಾಪುರ ಜಿಲ್ಲೆಯಲ್ಲಿ 10 ವರ್ಷಗಳ ಮೇಲ್ಪಟ್ಟು ಯಾವ ರೀತಿ ಬರದ ಹಣೆಪಟ್ಟಿ ಕಟ್ಟಿಕೊಂಡಿರ್ತಕ್ಕಂಥ ಈ ಜಿಲ್ಲೆಯಲ್ಲಿ ಬಹುಮುಖ್ಯವಾಗಿ ನಮ್ಮ ಊರ ಕೆರೆಯಪ್ಪ ಅಂತ ಸುತ್ತ ಹಳ್ಳಿಯವರಿಗೆ ಜೀವನಾಡಿಯಾಗಿರ್ತಕ್ಕಂಥ ಕೆರೆ ಬತ್ತಿ ಸುಮಾರು 10 ವರ್ಷ ಆಯಿತು. ಅಲ್ಲಿ ಯಾವುದೇ ರೀತಿಯ ಒಂದು ಹನಿ ನೀರು ಇಲ್ಲದೆ ಬಂಜರು ಭೂಮಿ ಥರ ನಮ್ಮೂರ ಕೆರೆಯಾಗಿದೆ. ಹೀಗಾಗಿ ನಮ್ಮೂರಿನ ಎಲ್ಲ ಸುತ್ತಲೂ 7-8 ಹಳ್ಳಿಗಳಿರ್ಬೋದು, ಅಗಸಬಾಳ ಗ್ರಾಮಗಳಿರ್ಬೋದು, ಯಾವುದೇ ಅಂತರ್ಜಲದ ಗುಣಮಟ್ಟ ಕಡಿಮೆಯಾಗಿ ಎಲ್ಲ ಬಾವಿಗಳ ಬತ್ತಿ ಹೋಗಿವೆ ಮತ್ತು ಬೋರ್ವೆಲ್ಗಳ ಬತ್ತಿ ಹೋಗಿವೆ, ದನಕರುಗಳಿಗೂ ಕೂಡ ನೀರಿಲ್ಲ ಮತ್ತು ಅನೇಕ ಕುಡಿಯುವ ನೀರಿಗಾಗಿ ನಮ್ಮೂರಿನ ಜನರು ಸುಮಾರು 2 ಕಿಲೋಮೀಟರ್ವರೆಗೂ ನೀರನ್ನು ಅರಸುತ್ತಾ ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
ತಹಸೀಲ್ದಾರ್ ಅವರಿಗೆ ಮನವಿ ಕೊಟ್ಟಿದ್ದಾಗ್ಯದ. ಇದೇ ರೀತಿ ನಾವು ಹಲವು ಬಾರಿ ಹಿಂದಿನ MLAಗಳು ಅಂದ್ರೆ ಸುಪುತ್ರ ದೇಸಾಯಿ ಇದ್ದಾಗ, BS Patil ಇದ್ದಾಗ ಸ್ವತಃ ಬಿಜಾಪುರಕ್ಕೆ ಹೋಗಿ ಮನವಿ ಕೊಟ್ಟರು. ನಮ್ಮ ಊರಿನ ಕೆಲಸಗಳು ನಿರ್ಲಕ್ಷ್ಯ ವಹಿಸಿದ್ರು. ಯಾಕಂತಂದ್ರೆ ನಮಗ ಮೇನ್ ಬೇಕಾಗಿದ್ದು ನೀರ. ನೀರೇ ಇಲ್ಲ ಅಂದ್ಮೇಲೆ ನಾವು ಯಾರನ್ನು ನೀರ್ ಮಾಡ್ಬೇಕಾಗ್ಯದ? ಈಗ ಮುಂದ್ ಬರೋರು ಅಷ್ಟೇ, ಹಿಂದ್ ಬರೋರು ಅಷ್ಟೇ. ನಮ್ಮ ಪರಿಸ್ಥಿತಿ ಅಪ್ಪ ಅಂದ್ರೆ ನಮ್ಮ ರೈತರಿಗೆ ಕಣ್ಣೀರ್ ಬರಕತ್ತಾವು. ಯಾಕಪ್ಪ ಅಂದ್ರೆ ನೀರೇ ಇಲ್ಲ ಅಂದ್ಮೇಲೆ ನಾವ್ ಏನ್ ಮಾಡಕ್ಕಾಗತ್ತ? ಅದಕ್ಕೆ.
ಕೊಡ್ಲಿಲ್ಲ ಅಂದ್ರ ನಾವ್ ಈ ಹೋರಾಟ ನಿಂದ್ರಿಸುದಿಲ್ಲ. ನಾವ್ ಮಾಡ್ಯಾರೆ ಹೋರಾಟ. ನಮಗ್ ಕೆರೆಗ್ ನೀರ್ ಬಿಡುಂತಾನು ನಮ್ ಹೋರಾಟ ನಡೀದೆ. ನಮ್ ಕೆರೆಗ್ ನೀರ್ ಬೇಕು. ಎಲ್ಲ ಮತ್ ಜಗ ಊರ್ ಬಿಟ್ಟು ಬಿಟ್ಟು ಹೋದಿಂದ ಏನದ? ಊರಾಗ ಹಾಳು ಊರಾಗ ಕುಂದ್ರಂಬ್ರೆ. ನಮಗ್ ನೀರ್ ಬೇಕು.
ಬಿಡುದಿಲ್ಲ, ನಾವು ಎಲ್ಲಿ ದಿಲ್ಲಿ ತನ ಹೋಗ್ಲಿ ಬಿಡುದಿಲ್ಲ. ನೀರಿಂದ ಬಹಳ ತೊಂದ್ರೆ ಅದ. ದನ ಕರ ಸಾಯ್ತಾವ್ರಿ, ಹೋಕಾರ ಇಲ್ಲಾರ್ದವ್ರು ಕುರಿ ಕೊಟ್ಟಾರ, ತೊಗರಿ ಬಿಟ್ಟು ಬಿತ್ತಿ ಬಿತ್ತಿ ಅದ್ರ ಗೊಬ್ಬರದ ಕಾಯಿ ಏನು, ಅದ್ರ ಎಣ್ಣಿದೇನು, ನಾವ್ ಏನು ಎಲ್ಲ ಸತ್ತು ಮಾಜಲ್ ಮಕ್ಕಂಡಿ ಆಯ್ತಾ. ರೈತರ ಮಾಲಿ ಒಟ್ಟ ವ್ಯಾಪಾರ ಇಲ್ಲ. ಏನ್ ಮಾಡಮ್ ನಾವು? ಎಲ್ಲಾರು ಕಟ್ಕೊಂಡ್ ಹೋಗಮ್ರೆ ಇಸು ಮಕ್ಕಳ ಮರಿ ತಗೊಂಡು
ಕೇಳ್ತಾರೆ. ಯಾವ ರೀತಿ ಕೋರ್ಟ್ನಲ್ಲಿ ಅಪರಾಧಿಗಳನ್ನ ಎತ್ತಿ ನಿಲ್ಲಿಸಿ ಪ್ರಶ್ನೆ ಕೇಳ್ತಾರ, ಆ ತರ ಉಸ್ತುವಾರಿ ಸಚಿವರು ರೈತರನ್ನ ನಿಂದ್ರಿಸಿ ಎತ್ತಿ ನಿಲ್ಲಿಸಿ ಪ್ರಶ್ನೆ ಕೇಳಿ ಅವಮಾನಿಸಿದ್ದಾರೆ ರೈತರಿಗಂತ ನಾ ಹೇಳ್ತಿದ್ದೀನಿ ಒಂದು ವೇದಿಕೆಯ ಮುಖಾಂತರ. ಮತ್ತು ಮಲತಾಯಿ ಧೋರಣೆ ಆಗಿದೆ. ಅವ್ರು ಇರುವಂತ ಯಾವ ಉಸ್ತುವಾರಿ ಸಚಿವರು ಇದ್ದಾರ ತಮ್ಮ ಏರಿಯಾಕ್ಕೆಲ್ಲ ಕಂಪ್ಲೀಟ್ ಕೆರೆಗಳನ್ನು ತುಂಬಿದ್ದಾರೆ. ಇನ್ನು ನಾನು ಹೋದ ತಿಂಗಳಲ್ಲಿ ಅಲ್ಲಿ ಸಿಂದಗಿ ಸರ್ವೆಗೆ ಹೋದಾಗ ನೋಡಿದ್ದೀನಿ, ಎಲ್ಲ ಹಂಗ ಪೋಲಾಗಿ ಹರಿದು ಹೋಗ್ತಾ ಇತ್ತು ನೀರು. ನಮ್ಮ ಮುದ್ದೇಬಿಹಾಳ ತಾಲೂಕು ಮಾತ್ರ ಕಂಪ್ಲೀಟ್ ಬಂದಿಟ್ಕೊಂಡಿದ್ದಾರೆ. ಅದು ಯಾಕೋ ಅದು ಅವರೇ ವಿಚಾರ ಆತ್ಮಾವಲೋಕನ ಮಾಡ್ಕೊಂಡು ನಿಜ ರೈತರಿಗೆ ನ್ಯಾಯ ಕೊಡ್ಬೇಕಂತ ದಯವಿಟ್ಟು ಈ ವೇದಿಕೆ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ.
ಮಾಡಿ ಈ ಸುತ್ತಲ ಹಳ್ಳಿಗೆ ಹೆಚ್ಚು ಕಡಿಮೆ ನಮ್ಮೂರ್ ಕೆರೆ ಹೆಂಗಪ್ಪ ಅಂದ್ರೆ ಆಲ್ಮಟ್ಟಿ ಇದು ಸಾರಿ ನಾರಾಯಣಪುರ ಡ್ಯಾಮಿನ ಸಿಸ್ಟಮ್ ಅದು. ಕೆರೆ ನೀರು ನಿಂದ್ರದು ಅಗಸಬಾಳ ಭಾಗದೊಳಗ ಅದ್ರ ಜೀವನಾಡಿ ಆಗಿರುವಂತದ್ದು ಸುತ್ತ ಎಲ್ಲಾನು. ಅಂದ್ರೆ ನಾವು ಅದು ಏನೋ ಸ್ವಾಮಿ ವಿವೇಕಾನಂದ ಹೇಳ್ತಾರಲ್ಲ, ಜಗದಳಿವು ನಮಗಿರಲಿ ಜಗದಳು ನಗುವಿರಲಿ ಅಂತ ಹೇಳಿ. ನಾವು ಜಮೀನು ಕಳ್ಕೊಂಡ್ರು ಪರವಾಗಿಲ್ಲ, ನಮ್ಮೆಲ್ಲರಿಗೂ ಒಬ್ಬರು ಅವರು ಕೂಡ ರೈತರು. ಅಂತರ್ಜಲವನ್ನು ಹೆಚ್ಚಾಗಿ ಪ್ರಮಾಣದೊಳಗ ಅಂದ್ರೆ ಕೆರೆಯಿಂದ ನೀರಾವರಿ ಆಗಿರ್ಬೋದು, ಅಂತರ್ಜಲ ಆಗಿರ್ಬೋದು, ಅಲ್ಲಿಂದ ಸಾಕಷ್ಟು ನೀರಾವರಿ ಆಗಿ ಒಂದು ಎಲ್ಲರಿಗೂ ಒಂದು ಅನುಕೂಲ ಆಗೋ ದೃಷ್ಟಿಯಿಂದ ಆ ಹಳೆಯ ಹಿರಿಯ ರೈತರೇನು ಏನು ಆಸ್ತಿ ಕಳ್ಕೊಂಡಿದ್ರಲ್ಲ, ಅದು ಇವತ್ತು ಸದುಪಯೋಗ ಅಂತ ಹೇಳಿ ಅವ್ರದ್ದೊಂದು ಕನಸಿತ್ತು. ಆ ಒಂದು ಕನಸು ಕೂಡ ನನಸಾಗ ಆಗ್ತಾ ಇಲ್ಲ.
ನಮ್ಮ ಗ್ರಾಮದ ಹಿರಿಯರು ತಕ್ಷಣ ಸರ್ಕಾರ ಕೈಗೊಳ್ಳಬೇಕು. ಈಗ ನಮ್ಮ ಗ್ರಾಮ ಕೆರೆಯಲ್ಲಿ ನೀರಿಲ್ಲದೆ ತತ್ತರಿಸಿ ಪ್ರತಿಯೊಬ್ಬ ಜನರು, ಪ್ರತಿಯೊಬ್ಬ ಮಹಿಳೆಯರು ಮತ್ತೆ ಎಲ್ಲ ರೈತಾಪಿ ಜನರು ನಾವೆಲ್ಲರೂ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದೇವೆ. ಯಾಕಂತಂದ್ರೆ ಬಡತನದಿಂದ ಎಷ್ಟೋ ಅನೇಕ ರೀತಿಯಿಂದ ಅನುಕೂಲ ಆಗಿತ್ತು ಆ ಕೆರೆ ತುಂಬಿಂದ. ಈಗ ಆ ಕೆರೆ ಒಣಗಿ ಹೋಗಿಂದ ನೀರಿನ ಕೊರತೆನೂ ಆಗ್ಯದ, ಅಂತರ್ಜಲ ಮಟ್ಟನೂ ಕಡಿಮೆ ಆಗ್ಯದ ಮತ್ತು ಬೆಳೆಯನ್ನು ಬೆಳೆದು ಕಡಿಮೆ ಆಗಿಬಿಟ್ಟದ. ಹಿಂಗಾಗಿ ಬಡತನ ರೇಖೆಯಲ್ಲಿ ನಾವು ಒದ್ದಾಡ್ಲಿಕ್ಕತ್ತೇವು.
ತೊಂದ್ರೆ ಐತೆ ದನ ಕರಗಳು ಎಲ್ಲ ಇದ್ರಲಿಂದ ಹೆಣ್ಮಕ್ಳ ರೀತಿನೂ ಒಗ್ಯಾಣ ಹೌದನ್ನ 10 ವರ್ಷ ಆತು. ನೀರಿನ ಸಮಸ್ಯೆ ಬಾಳ ಐತ್ರಿ ಕೆರೆಗಿದು, ಬಾಳ ಇದು ಐತಿ ನಮ್ಗೆ.
ಗುಬ್ಬಿ.
ತಹಸೀಲ್ದಾರ್ ವಿನಯ್ ಕುಮಾರ್ ಪಾಟೀಲ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಾನ್ನಿಧ್ಯ ವಹಿಸಿದ್ದ ಸಂಗಯ್ಯ ಹಾಲುಗಂಗಾಧರ ಮಠ್, ಗ್ರಾಮ ಪಂಚಾಯತ್ ಸದಸ್ಯ ಪ್ರಭುಗೌಡ ಬಿರಾದರ್, ತಾಲೂಕು ಕೃಷಿಕ ಸಮಾಜದ ಸದಸ್ಯ ಮಹಾಂತಗೌಡ ಕಾಶಿನಕುಂಟಿ, ಮುಖಂಡರಾದ ರಾಮಣ್ಣ ಕುಂಬಾರ್, ಪ್ರಭುಗೌಡ ಬಿರಾದರ್, ಜಾಕೀರ್ ಹಳ್ಳೂರ್, ನಾಗೇಂದ್ರ ಹಳ್ಳೂರ್, ಮಲ್ಲಿಕಾರ್ಜುನ್ ಸಜ್ಜನ್, ಗುರುನಾಥ್ ಸಜ್ಜನ್, ಸಾಹೇಬಗೌಡ ಬಿರಾದರ್, ನಂದೀಶ್ ರೆಡ್ಡಿ, ರೈತ ಸಂಘದ ತಾಲೂಕು ಅಧ್ಯಕ್ಷ ಸಿದ್ದನಗೌಡ ಬಿರಾದರ್, ಲಕ್ಷ್ಮಣಗೌಡ ಬಿರಾದರ್ ಹಾಗೂ ಅಗಸ್ಬಾಳ್, ಹಳ್ಳೂರ, ಜಾಯವಾಡಿಗೆ ಹಾಗೂ ಕಾಣಾಳ ಗ್ರಾಮದ ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ಪಟ್ಟಣದ ಎಪಿಎಂಸಿಯಿಂದ ಪ್ರಾರಂಭಗೊಂಡ ಪ್ರತಿಭಟನಾ ಮೆರವಣಿಗೆ ಅಂಬೇಡ್ಕರ್ ವೃತ್ತ, ಸಂಗೊಳ್ಳಿ ರಾಯಣ್ಣ ವೃತ್ತ, ಬಸವೇಶ್ವರ ವೃತ್ತದ ಮೂಲಕ ಮಿನಿ ವಿಧಾನಸೌಧಕ್ಕೆ ಆಗಮಿಸಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜನರ ಕೂಗು ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. SUBSCRIBE ಮಾಡಲು ಮರೆಯಬೇಡಿ.